ಕೃಷ್ಣನನ್ನು ಸದಾ ಸ್ಮರಿಸ್ಕೊಳ್ತಾ ಇದ್ದಂಥ ವೆಂಕಟೇಶ್ ಮೂರ್ತಿಗಳು ತಮ್ಮ ಕೊನೆಯ ಕಾಲದಲ್ಲಿ ಬುದ್ಧನಿಗೆ ಶರಣಾಗ್ತಾರೆ. ಬುದ್ಧ ಚರಣ ಅನ್ನುವ ಅಮೂಲ್ಯ ಮಹಾಕೃತಿಯನ್ನು ರಚನೆ ಮಾಡ್ತಾರೆ. ಇರಬೇಕು ಇರಬೇಕು ತೊರೆದು ಸಾವಿರ ಚಿಂತೆ ಅನ್ನುವ ಮಾತಿನ ಮೂಲಕ ನಮ್ಮದೇ ಆದಂತಹ ಒಂದು ಸಮಸ್ಯೆಯನ್ನು ಎತ್ತುಕೊಂಡು ನಮಗೆ ಹತ್ತಿರವಾಗ್ತಾರೆ ವೆಂಕಟೇಶ್ ಮೂರ್ತಿಯವರು. ನಮ್ಮ ನಾಡಿನ ಶ್ರೇಷ್ಠ ಕವಿ, ನಾಟಕಕಾರರು, ಕಾದಂಬರಿಕಾರರು, ಅನುವಾದಕರು, ವಿಮರ್ಶಕರು ಮುಂತಾದ ಅನೇಕ ಅಭಿನಾಮಗಳಿಗೆ ಪಾತ್ರರಾದಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸ್ನೇಹಜೀವಿ ಸದಾ ಹಸನ್ಮುಖಿ H S Venkatesh ಮೂರ್ತಿಯವರನ್ನು ನಾವು ಕಳೆದುಕೊಂಡು ನಮ್ಮ ಕನ್ನಡ ಸಾಹಿತ್ಯ ಕಾವ್ಯ ಪ್ರಪಂಚ, ಕಥಾ ಪ್ರಪಂಚ, ಕಾದಂಬರಿ ಪ್ರಪಂಚ ಬಡವಾಗಿದೆ ಅನ್ನುವ ಮಾತು ಕೇವಲ ಔಚಿತ್ಯಪೂರ್ಣಕ್ಕೆ ಮಾತನಾಡುವಂಥ ಮಾತಲ್ಲ, ಅದು ಸತ್ಯವಾದಂಥ ಮಾತು. 1944ರಂದು 23 ಜೂನ್, ಈ ಮುಂದಿನ ಜೂನ್, ಇನ್ನು ಕೆಲವೇ 15 ದಿವಸಕ್ಕೆ ಅವರು 81 ವರ್ಷ ಪೂರ್ಣಗೊಂಡು 82ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದರು. ಅಂತಹ ವೆಂಕಟೇಶ್ ಮೂರ್ತಿಯವರಿಗೆ ಅವರ ತಾಯಿಯ ಸಂಗೀತದ ಪ್ರಭೆಯ ನೆರಳು ಸಿಕ್ಕಿದ್ದು, ಹಾಗೆ ನರಸಿಂಹಶಾಸ್ತ್ರಿ ಅಂತ ಒಬ್ಬ ಶಾಲಾ ಕನ್ನಡ ಪಂಡಿತರು ಅವರ ಪಾಲಿಗೆ ಬಂದದ್ದು ಅವರ ಸಾಹಿತ್ಯದ ಬದುಕು ಅರಳಲಿಕ್ಕೆ ಕಾರಣವಾಯಿತು. ಅವರ ಮೊದಲ ಕೃತಿ ಪರಿವೃತ್ತವನ್ನು ಅವರ ಕನ್ನಡ ಮೇಷ್ಟ್ರು ನರಸಿಂಹಶಾಸ್ತ್ರಿಯವರಿಗೆ ಅವರು ಸಮರ್ಪಣೆ ಮಾಡ್ತಾರೆ. ಸನ್ಮಾನ್ಯ ವೆಂಕಟೇಶ್ ಮೂರ್ತಿಯವರಿಗೆ ಅವರ ಕಾವ್ಯದಲ್ಲಿ ಕುವೆಂಪುರವರ ಸ್ಪರ್ಶವನ್ನು ಕಾಣ್ತೇವೆ, ಸ್ಫೂರ್ತಿಯನ್ನು ಕಾಣ್ತೇವೆ, GSS ರವರ ಭಾವನೆಗಳ ಸಂಗಮವನ್ನು ಕಾಣ್ತೇವೆ, ಪೂತಿ ನರಸಿಂಹಾಚಾರ್ಯರ ಅಂತರ್ಯದ ಅಂತರಂಗವನ್ನು ಕಾಣ್ತೇವೆ, ನಿಸಾರ್ ಅಹಮದ್ ಅವರನ್ನು ಕಾವ್ಯಗುರು ಅಂತ ಭಾವಿಸಿದಂಥವರು ಸನ್ಮಾನ್ಯ ವೆಂಕಟೇಶ್ ಮೂರ್ತಿಯವರು. ಅವರ ಬಾಗಿಲ ಬಡಿವ ಜನ, ಸಿಂದಾಬಾದನ ಆತ್ಮಕಥೆ, ಹರಿಗೋಲು, ಅಗ್ನಿಸ್ತಂಭ, ಎಲೆಗಳು ನೂರಾರು ಅನ್ನುವ ಕೃತಿಗಳು ನಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿವೆ. ಅವರ ಕಥಾ ಸಂಕಲನಗಳು, ಶ್ರೀರಾಮನನ್ನು ಆರಾಧಿಸ್ತಾ ಇದ್ದಂತಹ ವೆಂಕಟೇಶ್ ಮೂರ್ತಿ, ಕೃಷ್ಣನನ್ನು ಸದಾ ಸ್ಮರಿಸ್ಕೊಳ್ತಾ ಇದ್ದಂಥ ವೆಂಕಟೇಶ್ ಮೂರ್ತಿಗಳು ತಮ್ಮ ಕೊನೆಯ ಕಾಲದಲ್ಲಿ ಬುದ್ಧನಿಗೆ ಶರಣಾಗ್ತಾರೆ. ಬುದ್ಧ ಚರಣ ಅನ್ನುವ ಅಮೂಲ್ಯ ಮಹಾಕೃತಿಯನ್ನು ರಚನೆ ಮಾಡ್ತಾರೆ. ಇರಬೇಕು ಇರಬೇಕು ತೊರೆದು ಸಾವಿರ ಚಿಂತೆ ಅನ್ನುವ ಮಾತಿನ ಮೂಲಕ ನಮ್ಮದೇ ಆದಂತಹ ಒಂದು ಸಮಸ್ಯೆಯನ್ನು ಎತ್ತುಕೊಂಡು ನಮಗೆ ಹತ್ತಿರವಾಗ್ತಾರೆ ವೆಂಕಟೇಶ್ ಮೂರ್ತಿಯವರು. ಪ್ರೀತಿ ಕೊಟ್ಟ ರಾಧೆಗೆ ಮಾರು ಹೋದ ಮಾಧವ ಅನ್ನುವ ಮೂಲಕ ಅಲ್ಲಿ ಒಂದು ರಮಣೀಯತೆಯ ಒಂದು ಸೌಂದರ್ಯವನ್ನು ಕಾಣ್ತೇವೆ. ಅವರ ಕವನಗಳಲ್ಲಿ ಶಾಸ್ತ್ರದ ಗಾಂಭೀರ್ಯ ಇದೆ, ನಾದದ ಮಾಧುರ್ಯ ಇದೆ, ಸಾಹಿತ್ಯದ ಸೌಂದರ್ಯ ಇದೆ. ಇಂತಹ ಒಬ್ಬ ಅನನ್ಯ ಸಾಧಕರು. ನಾನು ರಚನೆ ಮಾಡಿದಂತಹ ಒಂದು ವಚನ ದರ್ಶನ ಅನ್ನುವಂಥ ಕೃತಿಯನ್ನು ನೃತ್ಯ ರೂಪಕ್ಕೆ ಅಳವಡಿಸಿದಾಗ ಅದನ್ನು ಬಿಡುಗಡೆ ಮಾಡಿದಂಥವರು ಸನ್ಮಾನ್ಯ ವೆಂಕಟೇಶ್ ಮೂರ್ತಿಯವರು. ಅವರು ತಮ್ಮ ಅನೇಕ ಸಂದರ್ಶನಗಳಲ್ಲಿ ವಚನಗಳ ಆರ್ದ್ರತೆಯನ್ನು, ದಾಸರ ಪದಗಳಲ್ಲಿನ ವಿಡಂಬನೆಯ ಚಿತ್ರವನ್ನು, ಜಾನಪದ ಗೀತೆಯ ಸೊಗಡುಗಳನ್ನು ಸ್ಮರಿಸಿಕೊಂಡಿದ್ದಾರೆ. ಯಾವತ್ತೂ ಯಾವುದೇ ಸದ್ದು ಗದ್ದಲ ಇಲ್ಲದೆ ಮೌನವಾಗಿ ತಮ್ಮ ಸಾಧನೆಯನ್ನು ಮಾಡಿದಂಥ ಒಬ್ಬ ಮೌನ ಸಾಧಕ, ಸಾಹಿತ್ಯ ಸಾಧಕ ಯಾರಾದರೂ ಇದ್ದರೆ ಅದು ವೆಂಕಟೇಶ್ ಮೂರ್ತಿಯವರು ಅನ್ನುವ ಮಾತನ್ನು ಹೇಳ್ತಾ, ಈ ಸಂದರ್ಭದಲ್ಲಿ ಅವರ ಸ್ಮರಣೆ ಮಾಡತಕ್ಕಂಥ ಕಾರ್ಯವನ್ನು ಮಾಡಿರ್ತಕ್ಕಂಥ ನಮ್ಮ ಗೆಳೆಯ ನಾಗರಾಜ ಮೂರ್ತಿಯವರಿಗೆ, ಮುದ್ದುಕೃಷ್ಣ ಅವರಿಗೆ ಮತ್ತು ಗೆಳತಿ ಗಾಯತ್ರಿ ಅವರಿಗೆ ಅಭಿನಂದನೆ ಸಲ್ಲಿಸಿ, ಸಾಧಕರಿಗೆ ಸಾವಿಲ್ಲ. ಸಾವು ಯಾರಿಗಿರುತ್ತೆ ಅಂದರೆ ಯಾರು ಸಾಧನೆ ಮಾಡೋದಿಲ್ವೋ ಅವರಿಗೆ ಸಾವಿರುತ್ತೆ. ಆದ್ದರಿಂದ ವೆಂಕಟೇಶ್ ಮೂರ್ತಿಯವರು ತಮ್ಮ ಕಾವ್ಯಗಳ ಮೂಲಕ, ಕಥೆಗಳ ಮೂಲಕ, ಕಾದಂಬರಿ ಮೂಲಕ, ಸ್ನೇಹಪರ ಜೀವನದ ಮೂಲಕ ನಮ್ಮ ಬದುಕಿನಲ್ಲಿ ಸದಾ ಶಾಶ್ವತವಾಗಿ ಇರ್ತಾರೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಅತ್ಯಂತ ಗೌರವಪೂರ್ವಕ ವಂದನೆಗಳನ್ನು ಆ ಪವಿತ್ರ ಕಾವ್ಯಾತ್ಮಕ್ಕೆ ಸಲ್ಲಿಸ್ತೇನೆ. ನಮಸ್ಕಾರ.